ಎಲ್ಲರಿಗೂ ನಮಸ್ಕಾರ. ಇಂದು ನಾನು ನಿಮಗೆ ಒಂದು ಪವಿತ್ರ ಮತ್ತು ಐತಿಹಾಸಿಕ ತಾಣವಾದ ಹಂಪೆಯ ವಿರೂಪಾಕ್ಷ ದೇವಾಲಯದ ಬಗ್ಗೆ ಹೇಳಲು ಹೊರಟಿದ್ದೇನೆ. ವಿರೂಪಾಕ್ಷ ದೇವಸ್ಥಾನವು ಕರ್ನಾಟಕದ ವಿಜಯನಗರ ಜಿಲ್ಲೆಯ ಹಂಪೆ ಪಟ್ಟಣದಲ್ಲಿದೆ. ಇದು ತುಂಗಭದ್ರಾ ನದಿಯ ತಟದಲ್ಲಿರುವಂಥ ಅತ್ಯಂತ ಪವಿತ್ರ ಕ್ಷೇತ್ರವಾಗಿದ್ದು, ಭಗವಾನ್ ಶಿವನ ವಿರೂಪಾಕ್ಷ ರೂಪದ ದೇವಾಲಯವಾಗಿದೆ. ಇವತ್ತು ನಾವು ನೋಡುತ್ತಾ ಇರುವ ಈ ದೇವಸ್ಥಾನವು ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಮತ್ತು ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾಗಿರುವ ಹಂಪೆಯ ಹೃದಯವಾಗಿದೆ. ಇತಿಹಾಸವನ್ನು ನೋಡುವುದಾದರೆ, ಹಂಪಿ ವಿರೂಪಾಕ್ಷ ದೇವಾಲಯದ ಇತಿಹಾಸವು ಎಂಟನೇ ಶತಮಾನಕ್ಕೆ ಸೇರಿದ್ದಾಗಿದೆ. ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ, ವಿಶೇಷವಾಗಿ ಕೃಷ್ಣದೇವರಾಯನ ಕಾಲದಲ್ಲಿ ಈ ದೇವಾಲಯ ಅತ್ಯಂತ ಅಭಿವೃದ್ಧಿಯನ್ನು ಕಂಡಿತ್ತು. ದೇವಾಲಯದ ಗೋಪುರಗಳು, ಕೆತ್ತಿದ ಶಿಲ್ಪಗಳು ಹಾಗೂ ಕಲಾತ್ಮಕ ನಿರ್ಮಾಣ ಶೈಲಿ ಇವನ್ನೆಲ್ಲ ನೋಡಿದರೆ ಅದ್ಭುತ ಅನುಭವವಾಗುತ್ತದೆ. ಹಂಪೆ ಒಂದು ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ವಿರೂಪಾಕ್ಷ ದೇವಾಲಯವು ಅಲ್ಲಿ ಧರ್ಮ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿತ್ತು. ಇಂದಿಗೂ ಈ ದೇವಸ್ಥಾನದಲ್ಲಿ ಪ್ರತಿದಿನ ಪೂಜೆಗಳು ನಡೆಯುತ್ತವೆ ಮತ್ತು ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಬರುತ್ತಾರೆ. ದೇವಸ್ಥಾನದ ವಿಶೇಷತೆಗಳನ್ನು ನೋಡುವುದಾದರೆ, ದೇವಾಲಯದ ಪ್ರವೇಶದ ಬಳಿ ಇರುವ ನೂರ ಅರವತ್ತು ಅಡಿಗಳ ಎತ್ತರದ ರಾಜಗೋಪುರ ಅತ್ಯಂತ ಆಕರ್ಷಕವಾಗಿದೆ. ಇನ್ನು ದೇವಸ್ಥಾನದ ಒಳಗಡೆ ಬಂದರೆ ತುಂಬ ಸೊಗಸಾದ ಚಿತ್ರಣಗಳು, ಶಿಲ್ಪಗಳು ಮತ್ತು ಕಾಲಚಕ್ರದ ಚಿತ್ರಗಳಿವೆ. ಇಲ್ಲಿ ಸೂರ್ಯ ಬೆಳಕಿನಿಂದ ಗರ್ಭಗುಡಿಯೊಳಗಿನ ಕಿರಣ ಹೊರಗಿನ ಗೋಪುರದ ಪ್ರತಿಬಿಂಬವನ್ನು ತೋರಿಸುತ್ತದೆ. ಇದು ಪ್ರಾಚೀನ ವಿಜ್ಞಾನ ಮತ್ತು ಕಲೆಯ ಉತ್ಕೃಷ್ಟ ಉದಾಹರಣೆಯಾಗಿದೆ. ದೇವಸ್ಥಾನದ ಧಾರ್ಮಿಕ ಮಹತ್ವವನ್ನು ನೋಡುವುದಾದರೆ, ವಿರೂಪಾಕ್ಷ ದೇವರು ಶಿವನ ರೂಪವಾಗಿದ್ದು, ಈ ಸ್ಥಳವನ್ನು ಪಾಂಡವರು, ಆದಿಶಂಕರಾಚಾರ್ಯರು ಮತ್ತು ರಾಮಾನುಜಾಚಾರ್ಯರು ಸಹ ಭೇಟಿ ನೀಡಿದ ಕುರಿತು ಪುರಾಣಗಳಲ್ಲಿ ಉಲ್ಲೇಖಗಳಿವೆ. ಶ್ರಾವಣ ಮಾಸದಲ್ಲಿ ಮತ್ತು ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿ ಭಕ್ತರ ಸಂಖ್ಯೆ ಲಕ್ಷಾಂತರಕ್ಕೆ ಏರುತ್ತದೆ. ಹಂಪೆಯ ವಿರೂಪಾಕ್ಷ ದೇವಸ್ಥಾನವು ಕೇವಲ ಧಾರ್ಮಿಕ ತಾಣವಷ್ಟೇ ಅಲ್ಲ, ಇಲ್ಲೇ ಸುತ್ತಮುತ್ತ ನಮ್ಮ ಐತಿಹಾಸಿಕ ಪರಂಪರೆಯನ್ನು ಸಾರುವ ಅದೆಷ್ಟೋ ಪ್ರೇಕ್ಷಣೀಯ ಸ್ಥಳಗಳಿವೆ. ಅದು ನಮ್ಮ ಇತಿಹಾಸ, ಕಲೆ ಮತ್ತು ಸಂಸ್ಕೃತಿಯ ಜ್ಯೋತಿಯಾಗಿಯೂ ಬೆಳಗುತ್ತಲಿದೆ. ಇಂತಹ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡುವುದು ಪುಣ್ಯವೇ ಎನ್ನಬಹುದು.